ನಮಸ್ಕಾರ ವೀಕ್ಷಕರೇ, ಬಿಳಿ ಎಕ್ಕದ ಗಿಡಕ್ಕೆ ಒಂದು ಕಾಣಿಕೆ ರೂಪದಲ್ಲಿ ಮುಡುಪು ಕಟ್ಟೋದ್ರಿಂದ ನಿಮ್ಮ ಸಂಗಾತಿಯನ್ನು ನಿಮ್ಮ ವಶ ಮಾಡಿಕೊಳ್ಳುವ ಒಂದು ಶಕ್ತಿಶಾಲಿ ತಂತ್ರವನ್ನು ನಾವು ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀವಿ ವೀಕ್ಷಕರೇ. ನೀವು ನಿಮ್ಮ ಪ್ರೇಯಸಿ ಹಲವಾರು ಕಾರಣಗಳಿಂದ ಬಹಳ ವರ್ಷಗಳಿಂದ ಪ್ರೀತಿಸಿ ಯಾರದ್ದೋ ಕೈವಾಡದಿಂದ, ಯಾರದ್ದೋ ಕಾರಣದಿಂದ, ಯಾರದೋ ಕುತಂತ್ರದಿಂದ ನಿಮ್ಮ ಪ್ರೀತಿ ಕಳೆದು ಹೋಗ್ತಾ ಇದ್ರೆ ಅಥವಾ ನಿಮ್ಮ ಮದುವೆಗೆ ಸಾವಿರಾರು ಅಡೆತಡೆಗಳು ಬರ್ತಾ ಇದ್ರೆ, ಯಾವ ರೀತಿಯಿಂದ ಕೂಡ ನೀವು ಇದರಿಂದ ತಪ್ಪಿಸ್ಕೊಳ್ಳೋಕ್ಕಾಗ್ತಾ ಇಲ್ಲ ಅಂತ ಬೇರೆಯವರ ಕುತಂತ್ರದಿಂದ ನಿಮ್ಮ ಪ್ರೀತಿ ಕಳೆದು ಹೋಗ್ತಾ ಇದ್ರೆ, ನೀವು ಈ ಒಂದು ತಂತ್ರವನ್ನು ಅನುಸರಿಸಿ ಮುರಿದು ಬೀಳುವಂಥ ಮದುವೆ ಕೂಡ ತಾನಾಗಿ ಅವರೇ ಸಂಬಂಧ ಕೇಳ್ಕೊಂಡು ಬಂದು ನಿಮ್ಮನ್ನ ಒರೆಸುವಂಥ ಸೌಭಾಗ್ಯ ದೊರೆಯುತ್ತೆ. ಹಾಗಾದರೆ ಆ ತಂತ್ರವನ್ನು ಅನುಸರಿಸೋದು ಹೇಗೆ ಅಂತ ನಾವು ನಿಮಗೆ ತಿಳಿಸ್ಕೊಡ್ತೀವಿ ವೀಕ್ಷಕರೇ. ಅದಕ್ಕೂ ಮುನ್ನ ನೀವು ಎಂಥದ್ದೇ ಕಠಿಣ ಗುಪ್ತ ಘನಘೋರ ಸಮಸ್ಯೆಯಲ್ಲೇ ಸಿಲುಕಿದ್ರು ಗುರೂಜಿಯವರಿಗೆ ಒಮ್ಮೆ ಕರೆ ಮಾಡಿ ನೀವು ಇದರಿಂದ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಬಹುದು. ಹಾಗೆಯೇ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಳ್ಳೋ ಮೂಲಕ ನಿಮ್ಮ ಎಲ್ಲ ಸಮಸ್ಯೆಗೂ ಗುರೂಜಿಯವರು ಪರಿಹಾರದ ವಿಡಿಯೋವನ್ನು ಮಾಡಿ ನಿಮಗೆ ಪರಿಹಾರದ ತಾಂತ್ರಿಕತೆಯನ್ನು ತಿಳಿಸ್ಕೊಡ್ತಾರೆ ವೀಕ್ಷಕರೇ. ನೀವು ನಿಮ್ಮ ಸಂಗಾತಿಯನ್ನು ಎಷ್ಟೇ ಪ್ರೀತಿಸಿದ್ರೂ ಕೂಡ ಕಾರಣ ಇಲ್ಲದೆ ಅವರು ನಿಮ್ಮನ್ನ ಬ್ಲಾಕ್ ಮಾಡಿರ್ತಾರೆ ಅಥವಾ ನೀವು ಬೇಡ ಅಂತ ದೂರ ಆಗಿರ್ತಾರೆ. ಇದನ್ನು ಕೂಡ ಎಲ್ಲವನ್ನ ಮರೆತು ನಿಮ್ಮ ಜೊತೆ ಅವರು ಮೊದಲಿನ ಥರ ಕಾಂಪ್ರಮೈಸ್ ಆಗುವಂಥ ತಂತ್ರ ಇದು. ಇದನ್ನು ಹೇಗೆ ಮಾಡೋದು ಅಂತ ನಾವು ನಿಮಗೆ ತೋರಿಸ್ಕೊಡ್ತೀವಿ. ಮೊದಲಿಗೆ ಒಂದು ಪರಿಶುದ್ಧವಾದ ಬಿಳಿ ವಸ್ತ್ರವನ್ನು ತೆಗೆದುಕೊಳ್ಳಿ. ಶುಭ್ರ ಬಿಳಿ ವಸ್ತ್ರಕ್ಕೆ ಅರಿಶಿಣವನ್ನು ಹಾಕಿ, ಅಂದರೆ ಮುಡುಪನ್ನು ಕಟ್ಕೊಳ್ಳೋದಕ್ಕೆ ಹೇಗೆ ನಾವು ತೇವ ಮಾಡಿ ತೇವಾಂಶ ಮಾಡಿ ಒಂದು ಬಿಳಿ ವಸ್ತ್ರಕ್ಕೆ ಅರಿಶಿಣವನ್ನು ಸವರ್ಕೊಳ್ತೀವೋ ಹಾಗೆ ರೀತಿಯಾಗಿ ಸವರ್ಕೊಳ್ಳಿ. ಈ ರೀತಿಯಾಗಿ ಅರಿಶಿಣವನ್ನು ಹಚ್ಕೊಳ್ಳಿ ಮೊದಲಿಗೆ. ನೋಡಿ, ಈ ರೀತಿಯಾಗಿ ಅರಿಶಿಣವನ್ನು ಹಚ್ಕೊಂಡ ನಂತರ ಇದನ್ನು ಮುಡುಪು ಕಟ್ಟೋ ರೀತಿಯಲ್ಲಿ ನೀವು ಮಾಡಬೇಕಾಗಿರುತ್ತೆ. ಅರಿಶಿಣವನ್ನು ಹಚ್ಚಿ ಇದಕ್ಕೆ 1 ರೂಪಾಯಿ, ಒಂದು ಹಿಡಿ ಕಲ್ಲುಪ್ಪನ್ನು ಹಾಕಿ, 1 ರೂಪಾಯಿ ಜೊತೆಗೆ ಒಂದು ಹಿಡಿ ಕಲ್ಲುಪ್ಪು ಹಾಗೂ ಅರಿಶಿನ ಕುಂಕುಮವನ್ನು ಹಾಕಿ ವಸ್ತ್ರವನ್ನು ಕಾಣಿಕೆ ರೂಪದಲ್ಲಿ ಕಟ್ಬಿಡಿ. ನೋಡಿ, ಈ ರೀತಿಯಾಗಿ ಕಾಣಿಕೆ ರೂಪದಲ್ಲಿ ಇದನ್ನು ಕಟ್ಬಿಡಿ. ಆ ವಸ್ತ್ರದ ಮೇಲೂ ಕೂಡ ಅರಿಶಿನ ಕುಂಕುಮವನ್ನು ಇಟ್ಟು ಶ್ರದ್ಧಾಭಕ್ತಿಯಿಂದ ಪೂಜೆ ಮಾಡಿ. ದಯವಿಟ್ಟು ಶ್ರದ್ಧಾಭಕ್ತಿ ಇದರಲ್ಲಿ ತುಂಬ ಮುಖ್ಯವಾಗುತ್ತೆ, ಚಂಚಲ ಮನಸ್ಸು ಬೇಡ. ಅದ್ರ ಮುಂದೆ ಕುಳಿತು ನಿಮ್ಮಿಷ್ಟ ದೇವರನ್ನು ನೆನೆದು 101 ಬಾರಿ ಓಂ ಶ್ರೀ ಕಾತ್ಯಾಯಿನಿಯೇ ನಮಃ ಅಂತ ನಿಮ್ಮಿಷ್ಟದ ದೇವರು, ನಿಮ್ಮಿಷ್ಟದ ಯಾವ ದೇವರಿದೆಯೋ ಆ ದೇವರನ್ನ ನೆನೆದು ಈ ಮಂತ್ರವನ್ನು ನೀವು ಹೇಳ್ಕೊಳ್ಳಿ. 101 ಬಾರಿ ಈ ಮಂತ್ರವನ್ನು ನೀವು ಜಪಿಸಿ. ತದನಂತರ ಒಂದು ಮುಡಿಪು ಅಥವಾ ಕಾಣಿಕೆಯನ್ನು, ಇದೇನು ನೀವು ಕಟ್ಟಿರ್ತೀರ ಈ ಒಂದು ಮುಡಿಪು ಅಥವಾ ಕಾಣಿಕೆಯನ್ನು ಬಿಳಿ ಎಕ್ಕದ ಗಿಡವನ್ನು ಹುಡುಕಿ ಅದಕ್ಕೆ ಮುಸ್ಸಂಜೆಯ ಸಮಯದಲ್ಲಿ, ಅದರಲ್ಲೂ ಪ್ರಮುಖವಾಗಿ ಶುಕ್ರವಾರದ ಮುಸ್ಸಂಜೆ ಸಮಯದಲ್ಲಿ ಮಾಡಿ. ಈ ಒಂದು ತಂತ್ರ ಬೇಗ ಎಫೆಕ್ಟ್ ಆಗುತ್ತೆ. ಶುಕ್ರವಾರ ಮುಸ್ಸಂಜೆಯ ಸಮಯದಲ್ಲಿ ಕಟ್ಟಿ ಮನೆಗೆ ಬಂದು ದೇವರಿಗೆ ದೀಪ ಹಚ್ಚಿ ಇದನ್ನು ನೀವು ಮಾಡಿ ವೀಕ್ಷಕರೇ, ನಿಮ್ಮ ಪ್ರೇಯಸಿ ಅಥವಾ ನಿಮ್ಮ ಸಂಗಾತಿ ಬೇಡ ಅಂತ ಹೋದವರು ಕೂಡ ಮರಳಿ ಬರ್ತಾರೆ. ಮುರಿದು ಬಿದ್ದಿರುವಂಥ ನಿಮ್ಮ ಮದುವೆ ಕೂಡ ನೆರವೇರುತ್ತೆ.
ನೋಡಿ, ಹಲವಾರು ಕಾರಣಕ್ಕೆ ನಿಮ್ಮ ಮದುವೆ ನಿಂತು ಹೋಗಿರ್ಬೋದು ಅಥವಾ ನಿಮ್ಮ ಸಂಬಂಧಿಕರು ಕುತಂತ್ರದಿಂದಲೇ ನಿಂತು ಹೋಗಿದ್ರು ಕೂಡ ನೀವು ಈ ಒಂದು ತಂತ್ರವನ್ನು ಅನುಸರಿಸಿ ಆದಷ್ಟು ಬೇಗ, ಸಾಧ್ಯವಾದರೆ ಕೇವಲ ಒಂದು ವಾರದ ಒಳಗೆ ಈ ತಂತ್ರ ನಿಮಗೆ ರಿಸಲ್ಟನ್ನು ಕೊಡುತ್ತೆ. ಈ ತಂತ್ರದ ಬಗ್ಗೆ ಇನ್ನಷ್ಟು ಪ್ರಶ್ನೆಗಳಿದ್ದರೆ ಅಥವಾ ಇನ್ನೊಂದಷ್ಟು ಪರಿಶುದ್ಧವಾಗಿ ಮಾಡಬೇಕು, ನಮಗಿನ್ನೂ ಒಂದು ಸ್ವಲ್ಪ information ಬೇಕು ಅನ್ನೋದಾದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರುವಂಥ ಗುರೂಜಿ ನಂಬರ್ಗೆ ಕರೆ ಮಾಡಿ. ಇದಕ್ಕೆಲ್ಲ ಇಂತಹ ಅನೇಕ ಸಮಸ್ಯೆಗಳಿಗೆ ಗುರೂಜಿಯವರು ತಂತ್ರ ಮಾಡೋ ಮೂಲಕವೇ ನೀವು ಪರಿಹಾರ ಕಂಡುಕೊಳ್ಳುವಂಥ ಅನೇಕ ಮುನ್ಸೂಚನೆಗಳನ್ನು, ಸೂಚನೆಗಳನ್ನು ಗುರೂಜಿಯವರು ಕೊಡ್ತಾರೆ. ವೀಕ್ಷಕರೇ, ಧನ್ಯವಾದಗಳು.